ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ CA Dayanand Bongale. ಸ್ನೇಹಿತರೆ, ಇಡೀ ಭೂಮಿಯ ವಿಸ್ತೀರ್ಣದಲ್ಲಿ 71%ನಷ್ಟು ಕೇವಲ ನೀರಿನಿಂದ ತುಂಬಿಕೊಂಡಿದೆ. ಮಿಕ್ಕಿದ್ದು ಮಾತ್ರ ಪ್ಲೇನ್ ಲ್ಯಾಂಡ್ ಇದೆ ಅನ್ನೋದು ನಮಗೆ ನಿಮಗೆ ಚೆನ್ನಾಗಿ ಗೊತ್ತು. ಸರ್, ಈ ಪಾಯಿಂಟ್ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಮ ಮನಸ್ಸಿನಲ್ಲಿ ಅನಿಸ್ತಾ ಇರ್ಬೋದು. ಈ ವಿಡಿಯೋನ ಕೊನೆ ತನಕ ನೋಡಿ, ಅವಾಗ ಇದ್ರ ಮೀನಿಂಗ್ ಕೂಡ ನಿಮಗೆ ಅರ್ಥ ಆಗುತ್ತೆ, ಯಾಕೆ ಇದನ್ನ ನನ್ನ ಪಾಯಿಂಟ್ ಹೇಳಿದೆ ಅಂತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ರೆಸಿಪ್ರೋಕಲ್ ಟ್ಯಾರಿಫ್ ನ ಅಮೇರಿಕಾ ಹೇರಲಾಗುತ್ತದೆ ಅನ್ನೋದನ್ನ ಬಹಳಷ್ಟು ಕೇಳ್ಪಡ್ತಾ ಇದೀವಿ. ಹಾಗಾದ್ರೆ ಏನಿದು ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ರೆಸಿಪ್ರೋಕಲ್ ಅಂತಂದ್ರೆ ನೀವು ಹೇಗೋ ನಾವು ಹಾಗೆ ಅಂತ. ಅಂದ್ರೆ ಮೀನಿಂಗ್ ಏನು ಅಂದ್ರೆ, ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನೋದು ಒಂದು ಗೌರ್ಮೆಂಟ್, ಒಂದು ದೇಶದ ಗೌರ್ಮೆಂಟ್ ಇನ್ನೊಂದು ದೇಶದಿಂದ ಆಗ್ತಕ್ಕಂಥ ಎಕ್ಸ್ಪೋರ್ಟ್ ಮೇಲೆ ಹಾಕಲಾಗುವಂತ ಒಂದು ತೆರಿಗೆ. ನಮ್ಮ ಎಕ್ಸ್ಪೋರ್ಟ್ ಮೇಲೆ ನೀವು ಎಷ್ಟು ಟ್ಯಾರಿಫ್ ನ ಹಾಕ್ತಿರೋ, ಟ್ಯಾಕ್ಸ್ ಹಾಕ್ತಿರೋ, ನಿಮ್ಮ ಎಕ್ಸ್ಪೋರ್ಟ್ ಮೇಲೂ ಕೂಡ ನಾವು ಅಷ್ಟೇ ಟ್ಯಾರಿಫ್ ನ ಹಾಕ್ತೇವೆ ಅನ್ನೋದು ಅಮೆರಿಕ ದೇಶದ ಒಂದು ವಾದ. ಏಪ್ರಿಲ್ 2, 2025ರಿಂದ ಅಮೇರಿಕನ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಡೊನಾಲ್ಡ್ trump ಅವರು ರೆಸಿಪ್ರೋಕಲ್ ಟ್ಯಾರಿಫ್ ಭಾರತ ದೇಶದ ಮೇಲೆ ಹಾಗೂ ಮತ್ತಿತರ ದೇಶಗಳ ಮೇಲೆ ಕೂಡ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇದನ್ನ ಯಾಕೆ ಮಾಡ್ತಾರೆ ಅಂತ ನೋಡಿದಾಗ, ಒಂದು ಇಂಬ್ಯಾಲೆನ್ಸ್ ಆಫ್ ಟ್ರೇಡ್ ಏನಿದೆ ಅಮೆರಿಕಾದಲ್ಲಿ ಅದನ್ನ ಸರಿ ಮಾಡ್ಲಿಕ್ಕೆ ಅನ್ನೋದು ಒಂದಾದ್ರೆ, ಎರಡನೇದು ಅವರ ದೇಶದಲ್ಲಿರ್ತಕ್ಕಂಥ ಕಂಪನೀಸ್ಗಳಿಗೆ ಪ್ರಮೋಟ್ ಮಾಡೋಣ ಅನ್ನೋದು ಎರಡನೇದು. ಮೂರನೇದು ನೋಡಿದಾಗ ಇದೆಲ್ಲೋ ಒಂದ್ ಕಡೆ ನೆಗೋಸಿಯೇಷನ್ ಟ್ಯಾಕ್ಟಿಕ್ಸ್ ಕೂಡ ಇರ್ಬೋದು ಡೊನಾಲ್ಡ್ trump ಅವ್ರದ್ದು ಅಂತ ಅನಿಸ್ತಾ ಇದೆ. ಹಾಗೂ ನಾಲ್ಕನೇದು ಫೇರ್ ಟ್ರೇಡ್ ಪ್ರಾಕ್ಟೀಸಸ್. ನಮಗೆ ನೀವು ಟ್ಯಾಕ್ಸ್ ಮಾಡ್ತೀರೋ ನಾವು ನಿಮ್ಗೆ ಅಷ್ಟೇ ಮಾಡ್ತೀವಿ ಅನ್ನೋದು ಕೂಡ ಒಂದ್ ರೀತಿಯಿಂದ ಫೇರ್ ಕೂಡ ಹೇಳ್ಬೋದು ನಾವು. ಸೊ ಹಾಗಾದ್ರೆ ಈ ಒಂದು ರೆಸಿಪ್ರೋಕಲ್ ಟ್ಯಾರಿಫ್ ಯಾವ ಯಾವ ಸೆಕ್ಟರ್ಸ್ ಗಳಿಗೆ ಎಫೆಕ್ಟ್ ಆಗ್ಬೋದು ಅಂತ ನೋಡಿದಾಗ, number 1 will be automobiles, number 2 will be information technology, number 3 will be pharmaceuticals, ಹಾಗೂ ನಂಬರ್ 4 ಜೆಮ್ಸ್ ಅಂಡ್ ಜ್ಯುವೆಲ್ರಿ. ಸ್ನೇಹಿತರೆ, ಇವತ್ತಿನ ದಿನ ಮೊದಲನೇ ಸೆಕ್ಟರ್ ಆಗಿರ್ತಕ್ಕಂಥ ಆಟೋಮೊಬೈಲ್ಸ್ ನ ಪಿಕ್ ಮಾಡೋಣ. ಹಾಗಾದ್ರೆ ಈ ಒಂದು ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನೋದು ಆಟೋಮೊಬೈಲ್ ಸೆಕ್ಟರ್ ಮೇಲೆ ಯಾವ ರೀತಿಯ ಒಂದು ಹೊರೆನ ಅಥವಾ ಬರೇನ ಅನ್ನೋದನ್ನ ನೋಡೋಣ. ಈ ಒಂದು ರೆಸಿಪ್ರೋಕಲ್ ಟ್ಯಾರಿಫ್ ಇಂದ ಅತಿ ಹೆಚ್ಚಿನ ಒಂದು ಎಫೆಕ್ಟ್ ಆಗ್ಬೋದು ಅಂತ ನನಗನ್ನಿಸ್ತಾ ಇರೋದು. Again my dear friends, this video is purely for educational purpose.
Kindly consult your financial advisor before taking any decisions. ಯಾವುದೇ ರೀತಿಯ ಒಂದು ಡಿಸಿಷನ್ ತಗೊಳೋದಕ್ಕಿಂತ ಮುಂಚೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಸಲಹೆಯನ್ನು ಇನ್ನೊಮ್ಮೆ ಪಡೆದುಕೊಳ್ಳಿ. ಸೊ ಇಲ್ಲಿ ಟಾಟಾ ಮೋಟಾರ್ಸ್ ಅನ್ನೋ ಒಂದು ಕಂಪ್ನಿನ ತಗೊಂತಾ ಇದೀವಿ. They are the legendary in the manufacturing of the automobiles. Automobiles ಅಂತ ಬಂದಾಗ ಕಾರ್ಸ್ಗಳಿರ್ಬೋದು, SUVಗಳಿರ್ಬೋದು, ಬಸ್ಸಸ್ ಇರ್ಬೋದು, ಟ್ರಕ್ಸ್ ಇರ್ಬೋದು, ಅಥವಾ ಡಿಫೆನ್ಸ್ ವೆಹಿಕಲ್ಸ್ಗಳು ಕೂಡ ಇರ್ಬೋದು. ಸ್ನೇಹಿತರೆ, ನಾವು ನೀವೆಲ್ಲ ಅನ್ಕೊಂತೀವಿ ಒಂದು ಟಾಟಾ ಮೋಟಾರ್ಸ್ ಅಂದ ತಕ್ಷಣ ಈ ಒಂದು ಪ್ಯಾಸೆಂಜರ್ ವೆಹಿಕಲ್ಗಳಿಂದ ಬಹಳ ದುಡ್ಡು ಬರುತ್ತೇನೋ ಅಂತ. ಆದ್ರೆ ಅಲ್ಲ. ಪ್ಯಾಸೆಂಜರ್ ವೆಹಿಕಲ್ಸ್ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಅಥವಾ ನಮ್ಮ ಯೋಚನೆಗೆ ಬರ್ತಕ್ಕಂಥದ್ದು ಈ ಇಂಡಿಕಾ ಇರ್ಬೋದು, ಪಂಚ್ ಇರ್ಬೋದು, ಹ್ಯಾರಿಯರ್ ಇರ್ಬೋದು, ನೆಕ್ಸಾನ್ ಇರ್ಬೋದು. ಇದರಿಂದ ಬಹಳ ದುಡ್ಡು ಬರುತ್ತಾ ಅಂತಂದ್ರೆ ಅಲ್ಲ. 71% ನಷ್ಟು ರೆವೆನ್ಯೂ ಬರ್ತಾ ಇರ್ತಕ್ಕಂಥದ್ದು JLR ಅನ್ನೋ ಒಂದು ಸಬ್ಸಿಡರಿ ಕಂಪ್ನಿಯಿಂದ. ಏನ್ ಸರ್ ಇದು JLR ಅಂದ್ರೆ? ಜಾಗ್ವರ್ ಲ್ಯಾಂಡ್ ರೋವರ್ ಅನ್ನೋ ಒಂದು company which is a subsidiary of Tata Motors. ಈ ಜಾಗ್ವರ್ ಲ್ಯಾಂಡ್ ರೋವರ್ ಅನ್ನೋದು ಈ ಎರಡೂ ಕಂಪನಿಗಳಿಂದ ಮೊದಲು ಫೋರ್ಡ್ ಕಂಪನಿ ಅಕ್ವೈರ್ ಮಾಡಿರುತ್ತೆ. ಆ ಫೋರ್ಡ್ ಕಂಪನಿ ಇದನ್ನ ಲಾಭದಾಯಕವಾಗಿ ತಗೊಂಬರ್ಲಿಕ್ಕೆ ಆಗಲ್ಲ. ಅದಾದ ನಂತರ ಟಾಟಾ ಮೋಟಾರ್ಸ್ನವರು ಎಂಟರ್ ಆಗ್ತಾರೆ ಈ ಒಂದು JLR ಕಂಪ್ನಿನ ಅಕ್ವೈರ್ ಮಾಡ್ಲಿಕ್ಕೆ in the year 2008, my dear friends. ಎಷ್ಟು ತಗೊಂತಾರೆ ಅಂತ ನಿಮಗೆ ಅನಿಸ್ತಾ ಇರ್ಬೋದು. $2.3 ಬಿಲಿಯನ್ ಇದನ್ನ ಒಂದು ವಹಿವಾಟಾಗುತ್ತೆ, ಅಂದ್ರೆ ಖರೀದಿ ಮಾಡ್ತಾರೆ. ಅವತ್ತಿನ ದಿನಕ್ಕೆ ಕಂಪೇರ್ ಮಾಡಿ ನೋಡಿದಾಗ ಸುಮಾರು 9,000 ಕೋಟಿಗಳಿಗೆ ಈ ಒಂದು ಕಂಪನಿನ ತಗೊಂತಾರೆ. ಯಾಕೆ ತಗೊಂತಾರೆ ರತನ್ ಟಾಟಾ ಅವರು ಆ ಟೈಮ್ನಲ್ಲಿ ಅಂತ ಯೋಚನೆ ಮಾಡಿದಾಗ, ಇದರ presence not only in India, ಅತಿ ಹೆಚ್ಚಿನ ಪ್ರೆಸೆನ್ಸ್ ಇರ್ತಕ್ಕಂಥದ್ದು ಅಮೆರಿಕಾದಲ್ಲಿ, UK ನಲ್ಲಿ, ಯುರೋಪ್ನಲ್ಲಿ ಹಾಗೂ ಚೈನಾದಲ್ಲಿ. ಸೊ ಇದರ ಒಂದು ಸಿಂಹ ಪಾಲು ಅಂತ ನೋಡಿದಾಗ 33% ಆಫ್ JLR, ಅಂದ್ರೆ ನಮಗೊತ್ತು 71% ಆಫ್ the Tata Motors ಬರ್ತಾ ಇರ್ತಕ್ಕಂಥದ್ದು ಕೇವಲ JLR ಇಂದ. ಅಂದ್ರೆ ಜಾಗ್ವೇರು ಲ್ಯಾಂಡ್ ರೋವರ್ ನಿಂದ ಸೇಲ್ಸ್ ಇಂದಾನೆ 71% ಬರ್ತಾ ಇದೆ. ಆ 71% ನಲ್ಲಿ ಸಿಂಹಪಾಲು ಬರ್ತಕ್ಕಂಥದ್ದು ಅಮೆರಿಕ ದೇಶದಿಂದ. ಅಂದ್ರೆ 33% of JLR income is coming from America. ನಾವೊಂದು ಸಿಂಪಲ್ ಮ್ಯಾಥಮೆಟಿಕ್ಸ್ ಮಾಡಿದಾಗ 71 ಇಂಟು 33% ಅಂತ ಮಾಡಿದಾಗ ಸ್ನೇಹಿತರೆ ಬರ್ತಕ್ಕಂಥದ್ದು 23% of the income is coming only from America ದೇಶ ಅನ್ನೋದು ನಮಗೆ ನಿಮಗೆ ಬಹಳ ಚೆನ್ನಾಗಿ ಅರ್ಥ ಆಗ್ತಾ ಇದೆ. So the moral or the conclusion of the story is, Tata ಮೋಟಾರ್ಸಿನ total ರೆವಿನ್ಯೂನಲ್ಲಿ 23%ಗಳು ಕೇವಲ ಅಮೇರಿಕಾ ದೇಶದಿಂದ ಬರ್ತಾ ಇದೆ ಅನ್ನೋದು ಗೊತ್ತಾಯ್ತು. ಆದ್ರೆ ದುರಾದೃಷ್ಟ ಅಂದ್ರೆ ಅಮೇರಿಕಾ ದೇಶ ಈ ರೆಸಿಪ್ರೋಕಲ್ ಟ್ಯಾಕ್ಸ್ ನ ನಮ್ಮ ಭಾರತ ದೇಶದ ಆಟೋಮೊಬೈಲ್ ಸೆಕ್ಟರ್ ಮೇಲೂ ಕೂಡ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಆಬ್ವಿಯಸ್ಲಿ ಈ ಒಂದು ಪ್ರೈಸ್ಗಳು ಹೊಡೆತ ಕೊಡ್ಲೇಬೇಕು ಅಂದ್ರೆ ಕಂಪನಿಯ ಒಂದು ಫೇರ್ ವ್ಯಾಲ್ಯೂ ಕೂಡ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ರೀಸನ್ಸ್ ಏನು? ನಂಬರ್ 1, ಈ ಕಂಪನಿಯ ಕಾಸ್ಟ್ ಜಾಸ್ತಿ ಆಗ್ಬೋದಲ್ಲ. ಅಂದ್ರೆ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿ ಅಮೇರಿಕಾ ದೇಶಕ್ಕೆ ಕಳಿಸಿದ್ರೆ ಅವ್ರು ನಮಗೆ ಟ್ಯಾಕ್ಸ್ಗಳನ್ನು ಜಾಸ್ತಿ ಹಾಕಿದ್ರು ಅಂದ್ರೆ ಎಂಡ್ ಕಸ್ಟಮರ್ ಜಾಸ್ತಿ ಪೇಮೆಂಟ್ ಮಾಡ್ಬೇಕಾಗುತ್ತೆ. ನಂಬರ್ 2, ಕಾಂಪಿಟೇಟರ್ಸ್ಗೆ ಇದೊಂದು ಎಡ್ಜ್. ಆ ಅಮೇರಿಕಾ ದೇಶದಲ್ಲಿ ಇರ್ತಕ್ಕಂಥ ಬೇರೆ ಕಂಪನಿಗಳ ಒಂದು ಪ್ರೈಸ್ ಕಡಿಮೆ ಇರುತ್ತೆ. ಈ ಜಾಗ್ವಾರ್ ಲ್ಯಾಂಡ್ ರೋವರ್ ಏನಿದೆ tata ಮೋಟಾರ್ಸ್ ಕಂಪನಿದು, ಅದರ ಒಂದು ಬೆಲೆ ಜಾಸ್ತಿ ಇರುತ್ತೆ. So automatically competitors will have an edge. ಮೂರನೇದಾಗಿ, ಕಂಪನಿ ಏನಾದರೂ ತನ್ನ ಟ್ಯಾಕ್ಸ್ ನ ತಾವೇ ಬೇರ್ ಮಾಡ್ತೀವಿ ಅಂತ ಅನ್ಕೊಂಡ್ರೆ ತಮ್ಮ ಮಾರ್ಜಿನ್ ಅಂದ್ರೆ ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಆಗುವಂತ ಸಾಧ್ಯತೆ ಇದೆ. ಹಾಗೂ ನಾಲ್ಕನೇ ಪಾಯಿಂಟ್ ಏನಂದ್ರೆ, ಕಂಪನಿ ಏನಾದರೂ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ UK ಇಂದ ಅಮೇರಿಕಕ್ಕೆ ಶಿಫ್ಟ್ ಮಾಡ್ಬಿಡೋಣ, ಈ ರೆಸಿಪ್ರೋಕಲ್ ಟ್ಯಾಕ್ಸ್ ನ ನಾವು ಬಚಾವಾಗೋಣ ಅಂತ ಏನಾರ ಅನ್ಕೊಂಡ್ರೆ ಅಮೇರಿಕಾದ ಲೇಬರ್ ಕಾಸ್ಟ್ ಜಾಸ್ತಿ. ಸೊ ಸ್ನೇಹಿತರೆ, overall moral of the story ಏನು ಅಂದ್ರೆ, ಈ ಒಂದು ರೆಸಿಪ್ರೋಕಲ್ ಟ್ಯಾಕ್ಸ್ ಇಂದ ಒಂದು tata ಮೋಟಾರ್ಸ್ಗೆ ಒಂದು ಎಫೆಕ್ಟ್ ಆಗ್ಬೋದು, ಅಂದ್ರೆ ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದನೇ ಬಿದ್ದಿರ್ತಕ್ಕಂತಹ tata ಮೋಟಾರ್ಸ್ ಇನ್ನೂ ಬೀಳ್ತಾ ಇದೆ. ಸುಮಾರು 40%ಗಿಂತ ಜಾಸ್ತಿ ಒಂದೇ ವರ್ಷದ ಹೈಯಿಂದ ಲೋಗಿಗೆ ಆಲ್ರೆಡಿ ಬಂದಿದೆ ಅನ್ನೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಒಂದು ಏನು ವಿಚಾರ ನಾವು ಯೋಚನೆ ಮಾಡಬೇಕು ಅಂದ್ರೆ, ಯಾವುದೇ ಕಂಪನಿನಲ್ಲಿ ಹೂಡಿಕೆ ಮಾಡುವುದಕ್ಕಿಂತ ಆ ಪರ್ಟಿಕ್ಯುಲರ್ ಕಂಪನಿಯ ಒಂದು ETFs ಗಳನ್ನ ಅಥವಾ ಬೀಸ್ ಗಳನ್ನ ತಗೊಳೋದು ಉತ್ತಮ ಅಂತ ಅನಿಸ್ತಾ ಇದೆ. ಸೊ ಹಾಗಾದ್ರೆ tata ಮೋಟಾರ್ಸ್ ನಲ್ಲಿ ಇನ್ವೆಸ್ಟ್ ಮಾಡಬೇಕಾ ಮಾಡಬಾರ್ದು ಅನ್ಲಿಕ್ಕೆ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಅದನ್ನ ತಗೊಂಡು ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಮಾತಾಡಿ ನೀವು ಡಿಸಿಷನ್ ತಗೋಬಹುದು. ಹಾಗೂ ಎಲ್ಲದಕ್ಕಿಂತ ಇನ್ನೂ ಬೆಸ್ಟ್ ಯಾವ್ದಾರ ಇದ್ರೆ that is more about BeES or ETF, exchange traded funds ಅಥವಾ bench mark exchange traded scheme ಅಂತ ಏನ್ ಕರಿತೀವಿ, ಅದರಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಬಹಳಷ್ಟು ಜನರ ಒಂದು ಉತ್ಸಾಹ ಕೂಡ ಹೌದು, ಹಾಗೂ ಸೇಫ್ ಆಗಿರೋಣ ನಾವು ಅಂತ ಅನ್ಕೊಳ್ಳುವಂತಹ ಒಂದು ಕಲ್ಪನೆ ಕೂಡ ಹೌದು. ಸ್ನೇಹಿತರೆ, ಯಾರಿಗೆ ಒಬ್ಬ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗ್ಬೇಕು ಅನ್ನೋ ಹಂಬಲ ಇದೆ, ಅವರು ನಮ್ಮ ಆಫ್ಲೈನ್ ಕ್ಲಾಸಸ್ ಪ್ರತಿ ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ Doctor Rajkumar Road, Rajajinagar first block ಅಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಕೆಳಕಂಡ ನಂಬರ್ಗೆ ಈಗಲೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸೀಟ್ಸ್ ಕೂಡ ರಿಸರ್ವ್ ಮಾಡ್ಬೋದು. ಅದೇ ರೀತಿ stockmarket ಬಗ್ಗೆ ಒಂದು ಫ್ರೀ ಸೆಮಿನಾರ್ ಕೂಡ ಪ್ರತಿ ಶನಿವಾರ ಬೆಳಗ್ಗೆ 10:30ರಿಂದ 12:30 ತನಕ ಕಂಡಕ್ಟ್ ಮಾಡ್ತೇವೆ. ಅದನ್ನು ಕೂಡ ಯಾವುದೇ ರೀತಿಯ ಶುಲ್ಕವಿಲ್ಲದೆ ಅಟೆಂಡ್ ಕೂಡ ನೀವು ಮಾಡಬಹುದು. ಸ್ನೇಹಿತರೆ, ಕಲಿಕೆ ಇದ್ದಲ್ಲೇ ಗಳಿಕೆ ಅನ್ನೋದು ಯಾವಾಗ್ಲೂ ನಾನು ಹೇಳ್ತಾ ಇರ್ತೀನಿ. This the right time to invest in learning, And start investing only after learning. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೂ ಮೊದಲನೇ ಬಾರಿ ಏನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ taking off. Thank you so much. Stock market ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ, ಸ್ಟಾಪ್ ಲಾಸ್ ಇಲ್ಲದೆ hedging ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ CA Dayanand Bongale, stock market training institute, Rajajinagar first block, Bengaluru.